ಆದ್ರೆ ಕಳೆದ್ಬಿಟ್ಟು ಒಂದ್ ಇಪ್ಪತ್ತು ದಿವಸ ಆಯ್ತು ಅನ್ಸುತ್ತೆ, ಇಪ್ಪತ್ತೈದು ದಿವಸ ಆಯ್ತು. ಅದು ಹೆಂಗ್ ಸಿಕ್ತಂತ ಮನಸ್ಸು ಹೇಳ್ತಾನ. ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಈ ಟೈಮ್ ನಾಲ್ಕು ಗಂಟೆ ಆಗೈತೆ ನೋಡ್ರಿ. ಎದ್ದು ಮುಖ ಇಕ್ಕ ತಕ್ಕೊಂಡು ಹೋಗಿ ಮಾವಿನ ತಪ್ಲ ಹರ್ಕೊಂಡ್ ಬಂದೆ ರೀ. ಮತ್ತು ಬೇವಿಂದ ಎಲಿ ಮತ್ತು ಮಾವಿನ ಎಲಿ ಅದನ್ನ ಹರ್ಕೊಂಡು ಬಂದಿದ್ದೀನಿ ರೀ. ನಮ್ಮ ಕಡೆ ಹೆಂಗೆ ಗೊತ್ತೇನ್ರಿ, ಇವತ್ತು ಬೇವಿನ ಎಲೆ ಹಾಕಿಬಿಟ್ಟು ನೀರಿನ ಜ ಜಳಕ ಏನು ಮಾಡ್ತೀವಲ್ರಿ, ಆ ನೀರಿಗೆ ಬೇವಿನ ಎಲೆ ಹಾಕಿಬಿಟ್ಟು ಜಳಕ ಮಾಡ್ತೀವಿ. ಅದಕ್ಕಂತೇಳಿ ಫಸ್ಟಿಗೆ ಮಾವಿನ ಎಲೆ ಮತ್ತು ಬೇವಿನ ಎಲೆ ಹರ್ಕೊಂಡು ಬಂದೆ ರೀ. ಬೇವಿನ ಎಲೆ ಹರ್ಕೊಂಬರಕ್ಕೆ ಹೋಗಿದ್ದಿಲ್ಲ, ಹಂಗೆ ಮಾವಿನ ಎಲೆನೂ ತೊಗೊಂಡು ಬಂದೆ. ಈಗ ಫಸ್ಟಿಗೆ ಎಣ್ಣೆ ಬಿಸಿ ಮಾಡಿಬಿಟ್ಟು ಎಣ್ಣೆ ಹಚ್ಕೊಂಡು ಆಮೇಲೆ ಜಳಕ ಮಾಡೋದ್ರಿ. ಅಂದ್ರೆ ಸ್ನಾನ ಮಾಡೋದಂತೀವಲ್ಲ ನಾವು, ಅದನ್ನೇ ಮಾಡಾಕತ್ತೀವಿ ನೋಡ್ರಿ. ಅಂದರೆ ಫಸ್ಟಿಗೆ ಎಣ್ಣೆ ಬಿಸಿ ಮಾಡ್ಕೊತೀನಿ. ಫಸ್ಟಿಗೆ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಎಣ್ಣೆ ಬಿಸಿ ಮಾಡ್ಕೊತೀನಿ ರೀ. ಸಾವ್ಕಾಸ್ ಮಾತಾಡ್ರಂತೆ ಅನ್ನಕತ್ತಿದ್ರು, ಭಾಳ ಮಂದಿ ಕಮೆಂಟ್ ಮಾಡಾಕತ್ತಿದ್ರು. ಟ್ರೈ ಮಾಡ್ತಿದ್ರಿ, ಅದು ಪ್ರಯತ್ನ ಪಡ್ತೀನಿ. ಅದು ರೂಢಿ ಆಗ್ಬಿಟ್ಟೈತ್ರಿ ಸ್ಪೀಡ್ ಮಾತಾಡ್ಬಿಟ್ಟು. ಹಿಂಗಾಗಿ ಈಗ ಎಣ್ಣೆ ಬಿಸಿ ಮಾಡಿದೀನಿ ನೋಡ್ರಿ. ಸ್ವಲ್ಪ ತಣ್ಣಗಾಗಲಿ, ಅದಕ್ಕೆ ಸ್ವಲ್ಪ ಬೇವಿನ ಎಲೆ ಹಾಕಿಬಿಡ್ಬೇಕ್ರಿ. ಇದಕ್ಕೂ ಒಂದು ಏನಂತಾರೆ ಅರ್ಥ ಐತ್ರಿ. ಯಾಕಂದ್ರೆ ಬ್ಯಾಸ್ಗೆ ಒಳಗೆ ಸ್ವಲ್ಪ ಕಾಯಿಲೆಗಳು ಬರ್ತಾವಲ್ರಿ ಹೀಟಿಗೆ, ಅಂದ್ರೆ ಬ್ಯಾಸ್ಗಿಗೆ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಬರ್ತೈತಿಲ್ಲ, ಅದಕ್ಕಂತೇಳಿ ಸ್ವಲ್ಪ ಬೇವಿನ ಎಲೆ ಹಾಕಿ ಎಣ್ಣೆ ಬಿಸಿ ಮಾಡ್ಕೊಂಡು ತಲೆಗೆ ಮೈ ಕೈಗೆಲ್ಲ ಹಚ್ಕೊಂಡು, ಅಂದ್ರೆ ಮತ್ತೆ ಬಿಸಿ ನೀರಿಗೆ ಬೇವಿನ ಎಲೆ ಹಾಕಿಬಿಟ್ಟು ಈ ರೀತಿ ಪದ್ಧತಿನ ಆಚರಣೆ ಮಾಡ್ತಾರೋ. ನಿಮ್ಮ ಕಡೆ ಹೆಂಗೆ ಮಾಡ್ತಾರ ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ನಮ್ಮ ಮನೆ ಪದ್ಧತಿ ಒಳಗೆ ಹೆಂಗೆ ಹಬ್ಬನ ಆಚರಣೆ ಮಾಡ್ತೀವಿ ಅಂತ ಹೇಳಿ ನೋಡ್ಕೊಂಡ್ ಬರೋಣ ಬರೀ. ಫಸ್ಟಿಗೆ ಎಣ್ಣಿನ ನಮ್ಮ ಮನೆಯವ್ರ ತಲೆಗೆ ಹಚ್ಬಿಡ್ತೀನಿ. ಎಲ್ಲರಿಗೆ ಹಚ್ತೀನಿ ರೀ ನಾನು, ನಾನು ಹಚ್ಕೊಂತೀನಿ. ಎಲ್ಲರಿಗೆ ಮೈಗೆ ಮತ್ತು ತಲೆಗೆ ಎಲ್ಲರಿಗೆ ಎಣ್ಣೆ ಹಚ್ಬಿಟ್ಟು ಆಮೇಲೆ ಜಳಕ ಮಾಡೋದ್ರು ಬೇವಿನ ಎಲಿನ ಹಾಕಿಬಿಟ್ಟು. ಈಗ ನಮ್ಮ ಮನೆಯವರು ನಂಗೆ ತಲೆಗೆ ಹಚ್ಚಾಕತ್ತಾರ ಎಣ್ಣೆ. ಫಸ್ಟ್ ಟೈಮ್ ಹಚ್ತೀನಿ ಅಂತಂದ್ರು, ಆಯ್ತು ರೀ ಹಚ್ರಿ ಅಂತೇಳಿ ನಾನು ಹೇಳಿದೆ. ಫಸ್ಟ್ ಟೈಮ್ ರೀ, ಈ ಅಂದ್ರೆ ಯುಗಾದಿ ಹಬ್ಬದ ದಿವಸ ಫಸ್ಟ್ ಟೈಮ್ ಹಚ್ಚಾಕತ್ತಿದ್ದು ಇಪ್ಪತ್ತು ವರ್ಷದೊಳಗೆ. ನಾನು ಎಣ್ಣೆ ಹಚ್ಕೊಂಡ್ಬಿಟ್ಟು ತನಗೆ ಮನಗ ಎಬ್ಬಿಸ್ಬಿಟ್ಟು ಎಣ್ಣೆ ಹಚ್ಬೇಕ್ರಿ. ಅದನ್ನೇ ಕೆಲಸ ದೊಡ್ಡ ಕೆಲಸ ನನಗಂದ್ರೆ, ಅಂದ್ರೆ ಅವ್ರಿಗೆ ಎಬ್ಬಿಸಿ ಎಣ್ಣೆ ಹಚ್ಚೋದು. ನಮ್ಮ ಮನೆಯವ್ರು ಇದ್ರೆ ತಲೆಗೆ ಎಣ್ಣೆ ಹಚ್ಚೋಮ್ದ ಎಷ್ಟು ಇದು ಅನ್ಸಾಕತ್ತಿತ್ತಲ್ಲ ನಮ್ಗತ್ಲೆ. ಅವ್ರು ಸಾಫ್ಟಾಗಿ ಹಚ್ಚಂಗಿಲ್ಲ ರೀ, ಸ್ವಲ್ಪ ರಫ್ ಆಗಿ ತಿಕ್ಕಾಕ ಸ್ಟಾರ್ಟ್ ಮಾಡ್ಬಿಡ್ತಾರಲ್ಲ. ನನಗಂತೂ ಕೂದಲ ಬ್ಯಾನ್ ಆಗ್ತಾ ಇರ್ತಾವು. ಅದಕ್ಕಂತೇಳಿ ನಾನೇ ಮತ್ತೆ ಕೈಗೆ ಮುಖಕ್ಕೆಲ್ಲ ಎಣ್ಣೆ ಹಚ್ಕೊಂಡ್ಬಿಟ್ಟು ಮತ್ತು ಮನುಗ ತನುಗ ಎಬ್ಬಿಸ್ಬಿಟ್ಟು ಎಣ್ಣೆ ಹಚ್ಚಾಕತ್ತಿದ್ದೀನಿ ನೋಡ್ರಿ. ನನಗರ ಇವ್ರಿಗೆ ಎಬ್ಬಿಸ್ಬಿಟ್ಟು ಎಣ್ಣೆ ಹಚ್ಚೋದಂದ್ರೆ ಒಂದು ದೊಡ್ಡ ಕೆಲಸ ನೋಡ್ರಿ. ಏನೋ ಒಂದು ದೊಡ್ಡ ಗುಡ್ಡ ತಂದು ತಲೆ ಮೇಲೆ ಇಟ್ಕೊಂಡಂಗೆ ಆಗುತ್ತೆ. ಯಾಕಂದ್ರೆ ಜಲ್ದಿ ಏಳಂಗೆ ಇಲ್ಲ ರೀ. ಒಂದು ತಾಸುಗಟ್ಲೆ ಒದ್ರಿ ಒದ್ರಿ ಎಬ್ಬಿಸಿ ಎಣ್ಣೆ ಹಚ್ಚೋದಂದ್ರೆ ದೊಡ್ಡ ಕೆಲಸ ಆಗ್ಬಿಡ್ತೈತಿ. ಮಕ್ಳಂದ್ರೆ ಹಂಗೆ ಅಲ್ರಿ. ಮತ್ತು ಅದಕ್ಕೆ ಮಕ್ಕಳಿಗೆ ಮಕ್ಳು ಅಂತೀವಿ ನಾವು. ಎಲ್ಲರೂ ಮಕ್ಳು ಆಗಕ್ಕೆ ಸಾಧ್ಯ ಇಲ್ಲಲ್ರಿ. ಮಕ್ಳ ಜೀವನನೇ ಒಂಥರ ಖುಷಿ.
ಅದಕ್ಕೆ ಈಗ ಮನಗೂ ಎಣ್ಣೆ ಹಚ್ಚಿದಾರೆ, ಇನ್ನು ತನಗಷ್ಟೇ ಎಣ್ಣೆ ಹಚ್ಬಿಟ್ಟು ನಾನು ಜಳಕಕ್ಕೆ ಹೋಗ್ಬೇಕು. ನಮ್ಮ ಮನೆಯವ್ರು ಇದ್ರೆ ಆಲ್ರೆಡಿ ಪೂಜೆ ಸ್ಟಾರ್ಟ್ ಮಾಡ್ಯಾರ ಅವರು. ಆರು ಗಂಟೆಗೆ ಅವ್ರ ಫ್ರೆಂಡ್ ಮನೆಯೊಳಗೆ ಪೂಜೆ ಐತಂತ ಹೋಗೋರು ಅದಾರ. ಹಿಂಗಾಗಿ ಅವ್ರ ಎಣ್ಣೆ ಹಚ್ಕೊಂಡು ಜಳಕ ಮಾಡಿ ಪೂಜೆ ಸ್ಟಾರ್ಟ್ ಮಾಡ್ಯಾರ. ಅಂದ್ರೆ ಜಗಲಿ ಮೇಲೆ ಅಷ್ಟು ಸಿಂಪಲಾಗಿ ಪೂಜೆ ಮಾಡಿಬಿಟ್ಟು ಅವರು ಹೋಗ್ಯಾರ. ಈಗ ನನ್ನ ಪೂಜೆನೂ ಸ್ಟಾರ್ಟ್ ಆಗೈತೆ ನೋಡ್ರಿ. ಎಲ್ಲರದು ಜಳಕ ಆಯಿತು, ನಂದು ಜಳಕ ಆಯಿತು. ಇನ್ನು ಪೂಜೆ ಮಾಡಿಬಿಟ್ಟು, ಅಂದ್ರೆ ಹೊಸ್ಲು ಪೂಜೆ ಮಾಡಿಬಿಟ್ಟು ಬೇವು ಮತ್ತು ಪಾಯಸ ಮಾಡ್ಕೊತೀನಿ ರೀ. ಫಸ್ಟಿಗೆ ಹೊಸ್ಲು ಪೂಜೆ ಮಾಡೋದು ಇಂಪಾರ್ಟೆಂಟ್ ಅಲ್ರಿ. ನಮ್ಮ ಮನೆಯವ್ರು ಆಲ್ರೆಡಿ ಸ್ವಲ್ಪ ಅರಿಶಿನ ಒಂದು ಬಟ್ಟೆ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಜಗಲಿ ಮೇಲೆ ಪೂಜೆ ಮಾಡ್ಯಾರು. ಆದ್ರೆ ನಾನು ಜಳಕ ಮಾಡಿದ್ಮೇಲೆ ಹೊಸ್ಲು ಪೂಜೆ ಮಾಡೋದ್ರಿ. ಅಂದ್ರೆ ಹಬ್ಬ ಐದು ದಿವಸ ಅಷ್ಟೇ ರೀ. ಡೈಲಿ ಏನೈತಲ್ಲ ಹಾಗೇನ ಹೊಸ್ಲ ತೊಳೆದ್ಬಿಟ್ಟು ಪೂಜೆ ಮಾಡ್ತೀನಿ. ಆದ್ರೆ ಹಬ್ಬದ ದಿವಸ ಜಳಕ ಆದ್ಮೇಲೆ ಎಲ್ಲ ಕಡೆ ಅರಿಶಿನ ಅಂದ್ರೆ ಹೊಸ್ಲಕ್ಕೆಲ್ಲ ಅರಿಶಿನ ಹಚ್ಚಿ ಕುಂಕುಮ ಹಚ್ಚಿ ರಂಗೋಲಿ ಹಾಕಿ ಪೂಜೆ ಮಾಡೋದ್ರಿ. ಇವತ್ತು ಯುಗಾದಿ ಹಬ್ಬದ ದಿವಸ ನಮ್ಮ ಮನೆಯೊಳಗೆ ಏನು ವಿಶೇಷ ಅಂದ್ರೆ ರೀ, ಮಾವಿಂದ ಎಲೆ ಮತ್ತು ಬೇವಿನ ಎಲೆನ ಬಾಗ್ಲಿಗೆ ಹಾಕ್ತೀವಿ ನಾವು, ಅಂದ್ರೆ ತೋರಣ ಹಾಕ್ತೀವಿ. ಅದಕ್ಕಂತೇಳಿ ಫಸ್ಟಿಗೆ ಪೂಜೆ ಮಾಡ್ಕೊಂಡ್ಬಿಟ್ಟು ಮಾವಿನ ತೋರಣ ಅಂದ್ರೆ ಮಾವಿನ ಎಲೆ ಮತ್ತು ಬೇವಿನ ಎಲೆನ ಮ್ಯಾಲ ಬಾಗ್ಲಿಗೆ ಹಾಕ್ತೀವಿ ರೀ. ಅದನ್ನೇ ಇಟ್ಕೊಂಡಿದ್ದೀನಿ, ಫಸ್ಟಿಗೆ ರಂಗೋಲಿ ಹಾಕ್ತೀನಿ. ನಿಮ್ಮ ಮನೆಯೊಳಗೆ ಪದ್ಧತಿ ಹೆಂಗೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಮ ಮನೆಯೊಳಗಂತೂ ಈ ರೀತಿ ಐತೆ ನೋಡ್ರಿ. ನಾನು ಮಾವಿನ ಎಲೆ ಮತ್ತು ಬೇವಿನ ಎಲೆ ಈ ರೀತಿ ಅಂದ್ರೆ ತೋರಣ ಮಾಡಿ ಕಟ್ಟಂಗಿಲ್ಲ ರೀ. ಇಚ್ಚಿಕೊಂದು ಟೊಂಗಿ ಇಚ್ಚಿಕೊಂದು ಟೊಂಗಿ ಬಾವಿನ ಮಾವಿಂದು ಮತ್ತು ಬೇವಿಂದು ಹಾಕ್ತೀನಿ. ಯಾಕಂದ್ರೆ ಮನಿ ಪ್ಲ್ಯಾಂಟನ್ನ ಅದು ಬಾಗಿಲಿಗೆಲ್ಲ ಹಬ್ಕೊಂಡ್ಬಿಟ್ಟೈತ್ರಿ, ಅಂದ್ರೆ ಹಬ್ಸಿವಿ ನಾವೇ. ಹಿಂಗಾಗಿ ಅಷ್ಟೇ ಸಿಗಿಸ್ಬಿಟ್ಟು ಪೂಜೆ ಮಾಡಿಕೊಂಡು ಈಗ ಬಂದಿದ್ದೀನಿ ರೀ. ಇನ್ನು ಫಸ್ಟಿಗೆ ಬೇವು ಮಾಡ್ಬಿಡ್ತೀನಿ. ಅದು ಬೇವು ಮಾಡೋದೇ ಒಂದು ದೊಡ್ಡ ಕೆಲಸ ರೀ. ಯಾಕಂದ್ರೆ ಅದು ನಮ್ಮ ಕಡೆ ಹೆಂಗೆ ಮಾಡ್ತಾರಂದ್ರೆ ಎಲ್ಲರೂ ಏನು ಮಾಡ್ತಾರಂದ್ರೆ ಸ್ವಲ್ಪ ಬೇವು ಮತ್ತು ಬೆಲ್ಲನ ಕೊಟ್ಬಿಡ್ತಾರಲ್ಲ, ನಮ್ಮ ಕಡೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀವ್ರಿ ನಾವು. ಅದನ್ನ ಎರಡು ರೀತಿ ಒಳಗೆ ಮಾಡ್ತೀನಿ ನಾನು. ಅದನ್ನ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಮತ್ತು ನೀವು ಹೆಂಗೆ ಮಾಡಿರಿ ಬೇವು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ನಿಮ್ಮ ಮನೆ ಪದ್ಧತಿ ಒಳಗೆ ಹೆಂಗೆ ಮಾಡ್ತಾರೋ ಅಂತೇಳಿ. ಒಂದೊಂದು ಡಿಸ್ಟಿಕ್ ಒಳಗೆ ಒಂದೊಂದು ಊರೊಳಗೆ ಒಂದೊಂದು ರೀತಿ ಪದ್ಧತಿ ಇರ್ತೈತ್ರಿ. ಅಂದ್ರೆ ಒಂದೊಂದು ಮನೆ ಒಳಗೂ ಪದ್ಧತಿ ಇರ್ತೈತಿ, ಬೇರೆ ಬೇರೆ ಪದ್ಧತಿ ಇರ್ತೈತಿ. ನಮ್ಮ ಮನೆಯೊಳಗೆ ನಮ್ಮ ಊರೊಳಗೆ ಯಾವ ರೀತಿ ಪದ್ಧತಿ ಐತಿ ಅಂಥೇಳಿ ನಾನು ಮಾಡಾಕತ್ತಿದ್ದೆ ಅಷ್ಟೇ ರೀ. ಹಾಗಾದ್ರೆ ಬೇವಿನ ಹೂವು ಎಷ್ಟು ಮಸ್ತ್ ಅದಾವ ಅಂದ್ರೆ ನೋಡ್ತಾ ಇದ್ರೆ ಏನೋ ಮಲ್ಲಿಗೆ ಹೂವು ಆಗ್ಯಾವನಂತ ಆ ಥರ ಅನ್ಸುತ್ತೆ. ಅದು ಈ ಸೀಸನ್ದಾಗ ಮಾತ್ರ ಸಿಗ್ತೈತ್ರಿ, ಎಲ್ಲ ಯಾವಾಗಲೂ ಸಿಗಂಗಿಲ್ಲ. ಎಷ್ಟು ಚಂದ ಆಗ್ಯಾವಲ್ರಿ. ಇದನ್ನ ಫಸ್ಟಿಗೆ ನಾನು ಹೂವನ ಎಲ್ಲ ಬಿಡಿಸ್ಕೊಂಡ್ಬಿಟ್ಟು ಅದನ್ನ ಕೇರ್ಕೊಂತೀನಿ ರೀ. ಅದು ಯಾವ ರೀತಿ ಮಾಡ್ತೀನಂತೆ ತೋರಿಸ್ತೀನಿ ರೀ. ಫಸ್ಟಿಗೆ ಏನೈತಲ್ಲ, ಎಷ್ಟು ಹೂವು ಅದಾವಲ್ಲ ಅಷ್ಟೆಲ್ಲ ಹೂವನ ಈ ರೀತಿ ಎಲ್ಲ ಬಿಡಿಸ್ಕೊಂಡ್ಬಿಡ್ತೀನಿ. ಈ ಹೂವು ಇದು ಸಾರಿ ಇದು ಬೇವಿನ ಹೂವು ಏನೈತಲ್ರಿ ಯುಗಾದಿ ಟೈಮ್ದಾಗ ಅಷ್ಟೇ ಸಿಗ್ತಾವು. ಅದಕ್ಕೆ ನಮ್ಮ ಅಜ್ಜಿ ಅದು ಅಂತಿದ್ರು, ಎಲೆ ಏನು ಯಾವಾಗಲೂ ಸಿಗ್ತಾವು, ಅದನ್ನ ಹಾಕಿಬಿಟ್ಟು ಬೇವು ಮಾಡಂಗಿಲ್ಲ ನಮ್ಮ ಕಡೆ, ಇದು ಹೂವು ಮಾತ್ರ ಹಾಕಿಬಿಟ್ಟು ಈ ರೀತಿ ಬೇವು ಮಾಡ್ತೀವಿ ಅಂತ ಅಂತಿದ್ರು ರೀ. ನಾನು ಅಂತಿದ್ದೆ ಇದನ್ನ ಫಸ್ಟಿಗೆ ಈ ಬೇವು ಎಲಿನ ಹಾಕಿಬಿಟ್ಟು ಮಾಡ್ರೆ ಆಗ್ತೈತಲ್ಲ ಅಂತೇಳಿ, ಬಟ್ ಈ ರೀತಿ ಮಾಡಂಗಿಲ್ಲ, ಈ ರೀತಿ ಮಾಡ್ತಾರಂತ ನಮ್ಮ ಅಜ್ಜಿ ಅಂತಿದ್ರು. ನಾ ಏನು ಕಲ್ತೀನಲ್ರಿ ಎಲ್ಲ ನಮ್ಮ ಅಜ್ಜಿಯಿಂದನೇ ಸ್ವಲ್ಪ ಕಲ್ತಿದ್ದು.
ಫಸ್ಟಿಗೆ ಏನೈತಲ್ರಿ, ಹೂವನ್ನೆಲ್ಲ ಬಿಡಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಸಾಫ್ಟಾಗಿ ತಿಕ್ಬೇಕ್ರಿ, ರಫ್ ಆಗಿ ತಿಕ್ಕಾಕೆ ಹೋಗ್ಬಾರ್ದು. ತಿಕ್ಬಿಟ್ಟು ಈ ರೀತಿ ಕೇರ್ಬೇಕ್ರಿ. ಅವು ಕೇರ್ದಾಗ ಏನೈತಲ್ಲ ಅದು ಹೂವಿನ ಎಲೆ ಮಾತ್ರ ಬರ್ತೈತ್ರಿ. ಅದು ಅಷ್ಟೊಂದು ಕೈ ಇರಂಗಿಲ್ಲ ಜಾಸ್ತಿ. ಅದನ್ನ ಹಾಕ್ಬಿಟ್ಟು ನಮ್ಮ ಕಡೆ ಮಾಡ್ತಾರೋ. ಈ ರೀತಿ ನಾನು ತಿಕ್ಬಿಟ್ಟು ಕೇರಾಕತ್ತಿದ್ದೀನಿ ನೋಡಿ. ಈ ರೀತಿ ಮಾಡಿ ಇಟ್ಕೊತೀನಿ ರೀ, ಪ್ಲೇಟಿಗೆ ಹಾಕಿ ಇಟ್ಕೊತೀನಿ. ಆಮೇಲೆ ಬೇವು ಮಾಡ್ತೀನಿ. ಇದನ್ನೇ ಇಂಪಾರ್ಟೆಂಟ್ ಕೆಲಸ ರೀ, ಅದನ್ನ ತಿಕ್ಕಿ ಮತ್ತು ಕೇರಿ ಚಲೋತ್ನಾಗ ಇಟ್ಕೊಳ್ಳೋದು. ಅಂದ್ರೆ ಅದು ಎದೆ ಮಾತ್ರ ಬರ್ಬೇಕಲ್ರಿ ಹೂವಿಂದು, ಅದು ನಡುವಿನ ಮತ್ತದು ಏನಂತಾರೆ ಹೂವಿನ ನಡ್ಬರ್ಕ್ ಇರ್ತೈತಲ್ರಿ, ಅದು ಜಾಸ್ತಿ ಕಹಿ ಇರ್ತೈತಿ. ಎಲೆ ಮಾತ್ರನೇ ಈ ರೀತಿ ತಿಕ್ಬಿಟ್ಟು ಕೇರ್ಬಿಟ್ರೆ ಬಂದ್ಬಿಡ್ತಾವೆ. ಈಗ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಫಸ್ಟಿಗೆ ಏನೈತಲ್ಲ ಹಾಲು ಕಾಸಕ್ಕೆ ಇಟ್ಬಿಡ್ತೀನಿ. ಹಾಲು ಕಾಸಕ್ಕಿಟ್ಟು ಆಮೇಲೆ ಮಾವಿನಕಾಯಿ ಅದು ಕಟ್ ಮಾಡ್ಕೊತೀನಿ. ಇದು ಹಾಲು ಬಿಸಿ ಆಗೋ ಮಟ್ಟ ನಾನು ಈ ಕಡೆ ನನ್ನ ಕೆಲಸನೂ ಆಗುತ್ತಲ್ರಿ. ಆಲ್ರೆಡಿ ಟೈಮ್ ಏಳು ಗಂಟೆ ಆಗಕ್ಕೆ ಬಂದೈತಿ. ಪಾಯಸ ಮಾಡಿ ಆಮೇಲೆ ನೈವೇದ್ಯ ಮಾಡ್ಬೇಕಲ್ರಿ. ಈಗ ಹಾಲು ಕಾಸಕ್ಕೆ ಇಟ್ಬಿಡ್ತೀನಿ ರೀ. ನನ್ನೊಂದೇನು ಹ್ಯಾಬಿಟ್ ಅಂದರೆ ದೀಪಾವಳಿ ಹಬ್ಬಕ್ಕೆ, ಉಗಾದಿ ಹಬ್ಬಕ್ಕೆ ಫಸ್ಟಿಗೆ ಗ್ಯಾಸ್ ಕ ಗ್ಯಾಸ್ ಮೇಲೆ ಸ್ಟೋವ್ ಮೇಲೆ ರೀ ಹಾಲು ಕಾಸಿ ಹಾಲು ಉಕ್ಕಿದ ಮೇಲೆ ನಾನು ಬೇರೆ ಅಡ್ಗೆ ಮಾಡೋದು. ದೀಪಾವಳಿ ಹಬ್ಬಕ್ಕೆ ಮತ್ತು ಯುಗಾದಿ ಹಬ್ಬಕ್ಕೆ ಇದೊಂದು ಪದ್ಧತಿ ರೀ ನಂದು, ನಾನು ಅಳವಡಿಸ್ಕೊಂಡಿದ್ದು. ಇದು ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದಲ್ಲ ರೀ, ನಾನು ಈ ರೀತಿ ಮಾಡೋದು. ನನಗೆ ಆ ರೀತಿ ಮಾಡೋಕೆ ಖುಷಿ ಅನಿಸುತ್ತೆ. ಫಸ್ಟಿಗೆ ಹಾಲು ಉಕ್ಸೋದು ಅದು ಒಳ್ಳೆ ಶುಭ ಶಕುನ ಅಲ್ರಿ. ಅದಕ್ಕಂತೇಳಿ ಫಸ್ಟಿಗೆ ಹಾಲು ಉಕ್ಕಿಸ್ಬಿಟ್ಟು ಆಮೇಲೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡೋದು. ಅಂದ್ರೆ ಹೊಸ ವರ್ಷ ಅಲ್ರಿ, ನಮ್ಮ ಹಿಂದೂ ಧರ್ಮದ ಪ್ರಕಾರ ಇದು ಹೊಸ ವರ್ಷ ಅಲ್ರಿ ಯುಗಾದಿ ಅಂದ್ರೆ. ಅದಕ್ಕಂತೇಳಿ ಫಸ್ಟಿಗೆ ಹಾಲು ಉಕ್ಕಿಸ್ಬಿಟ್ಟು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ತೀನಿ ರೀ. ಈ ಕಡೆ ನಾನು ಮಾವಿನಕಾಯಿ ಮತ್ತು ಕಟ್ ಮಾಡಿ ಇಟ್ಟಿದ್ದೀನಿ, ಮತ್ತು ಸ್ವಲ್ಪ ಬೆಲ್ಲನ ಪುಡಿ ಮಾಡಿ ಇಟ್ಕೊತೀನಿ ರೀ. ಅಂದ್ರೆ ಬೇವು ಮಾಡೋಕೆ ಬೇಕಾಗ್ತೈತಲ್ಲ, ಅದಕ್ಕಂತೇಳಿ ಬೆಲ್ಲ ಪುಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಮಾವಿನಕಾಯಿನ ಒಂದು ಸ್ವಲ್ಪ ದಪ್ಪ ಕಟ್ ಮಾಡಿ ಇಟ್ಟಿದ್ದೀನಿ ರೀ, ಒಂದು ಸ್ವಲ್ಪ ತುರಿದ್ಬಿಟ್ಟು ಇಟ್ಟಿದ್ದೀನಿ. ಈ ಕಡೆ ಹಾಲು ಕಾಯಕತ್ತಾವ ನೋಡಿರಿ. ಹಾಲು ಉಕ್ಕಿಸ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಕಿ ನಮಸ್ಕಾರ ಮಾಡ್ಕೊಂಡು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡೋದ್ರಿ. ನನಗೇನೋ ಈ ರೀತಿ ಮಾಡೋಕೆ ಖುಷಿ ಅನಿಸುತ್ತೆ. ಈಗ ಹಾಲನ್ನು ಉಕ್ಕಿದು ನೋಡಿರಿ. ಇನ್ನು ಫಸ್ಟಿಗೆ ಬೇವು ಮಾಡ್ಕೊತೀನಿ, ಆಮೇಲೆ ಪಾಯಸ ಮಾಡ್ತೀನಿ. ಈಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ. ನಾನು ಕಡಲೆಬೇಳೆ ಹಾಕಿಬಿಟ್ಟು ಒಂಥರ ಬೇವು ಮಾಡ್ತೀನಿ, ಒಂದು ಅದು ಬೇವಿನ ಪಾನಕ ಅಂತ ಮಾಡ್ತೀನಿ ರೀ. ಅದನ್ನ ಎರಡು ರೀತಿ ಮಾಡ್ತೀನಿ. ಫಸ್ಟಿಗೆ ಒಂದು ರೀತಿ ಬೇವು ಮಾಡೋಕೆ ಸ್ವಲ್ಪ ಕಡಲೆಬೇಳೆ ಮತ್ತು ಕಟ್ ಮಾಡಿ ಇಟ್ಟಿದ್ದು ಮಾವಿನಕಾಯಿ, ರುಚಿ ತಕ್ಕಷ್ಟು ಉಪ್ಪು ಮತ್ತು ಅದು ಬೇವಿನ ಹೂವದ ಎಲೆ ರೀ, ಮತ್ತು ಸ್ವಲ್ಪ ಹುಣ್ಸೆಹಣ್ಣು ಹಾಕಿ ಕಲ್ಸ್ಕೊತೀನಿ. ಈಗ ಕಡಲೆಬೇಳೆ ಮತ್ತು ಮಾವಿನಕಾಯಿ ಕಟ್ ಮಾಡಿ ಹಾಕಿದ್ದೀನಿ, ಮತ್ತು ಸ್ವಲ್ಪ ಬೆಲ್ಲ ರೀ, ಮತ್ತು ಸ್ವಲ್ಪ ಹುಣ್ಸೆಹಣ್ಣಿನ ರಸನ ಹಾಕ್ತೀನಿ, ಮತ್ತು ಸ್ವಲ್ಪ ಬೇವಿನ ಹೂವು ರೀ ಹಾಕ್ಬಿಟ್ಟು ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಇದೊಂದು ರೀತಿ ಬೇವು ತಯಾರಾಕೈತ್ರಿ. ಇದು ಆದಮೇಲೆ ಬೇವಿನ ಪಾನಕ ಅಂತ ಮಾಡ್ತೀನಿ ರೀ ನಾನು. ಅದನ್ನು ಮಾಡ್ರೆ ನಡಿತೈತಿ ನೈವೇದ್ಯಕ್ಕೆ, ಇದನ್ನು ಮಾಡ್ರೆ ನಡಿತೈತಿ ರೀ. ನಮ್ಗೆ ಯಾವ್ದು ಈಜಿ ಆಗುತ್ತೆ, ನಮ್ಗೆ ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಮಾಡ್ಕೊಳ್ಳೋದು ನೋಡಿರಿ. ಅದಕ್ಕಂತೇಳಿ ಈ ರೀತಿ ಎರಡು ರೀತಿ ಮಾಡಿದ್ದೀನಿ ನಾನು.
ಈಗ ಬೇವಿನ ಪಾನಕ ಮಾಡಾಕ್ರಿ ಒಂದು ಸ್ವಲ್ಪ ಹುಣಸೆಹಣ್ಣಿನ ರಸ ಮತ್ತು ಬೆಲ್ಲ ರೀ. ಇದಂತೂ ಕುಡಿಯೋದು ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡ್ರಿ, ದೇಹಕ್ಕೆ ತಂಪು ಆಗುತ್ತೆ. ಯುಗಾದಿ ಹಬ್ಬದ ದಿವಸ ಬೇವು ಯೂಸ್ ಮಾಡೋದು ಆರೋಗ್ಯ ದೃಷ್ಟಿಯಿಂದ ಒಳ್ಳೇದಲ್ರಿ. ಬಿಸಿಲಿಗೆ ಜಾಸ್ತಿ ಬಾಡಿ ಹೀಟ್ ಆಕೈತಿ. ಬೇವಿನ ಎಲೆ ಅಥವಾ ಬೇವಿನ ಹೂವನ್ನ ಹಾಕೊಂಡು ನಾವು ಯಾವುದೇ ಅಡುಗೆ ಮಾಡಿ ಸೇವನೆ ಮಾಡಿಬಿಟ್ರೆ ಅದು ನಮ್ಮ ದೇಹಕ್ಕೆ ತಂಪು ಅನ್ಸುತ್ತೆ ರೀ. ಅದಕ್ಕಂತೇಳಿ ಈ ರೀತಿ ಅದೊಂದು ಹಬ್ಬದ ರೂಲ್ಸ್ ಅನ್ಬೋದು, ಪದ್ಧತಿ ಅನ್ಬೋದು, ಮತ್ತು ನಮ್ಮ ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೇದು ರೀ. ಇದಕ್ಕೆ ನಾನು ಹುಣಸೆಹಣ್ಣು ಮತ್ತು ಸ್ವಲ್ಪ ಮಾವಿನಕಾಯಿ ತುರಿದಿದ್ದು ಮತ್ತು ಬೆಲ್ಲ ಮತ್ತು ಸ್ವಲ್ಪ ಜೀರಿಗೆ ಪುಡಿ ಮತ್ತು ಬೇವಿನ ಹೂವು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಚೂರು ಉಪ್ಪು ಹಾಕೊಂಡ್ರೆ ಆಯ್ತು ರೀ. ಉಪ್ಪು ಉಪ್ಪು ಹಾಕೋದು ಅವಶ್ಯಕತೆ ಇರೋಂಗಿಲ್ಲ, ಬಟ್ ನಮಗೊಂದು ಸ್ವಲ್ಪ ಮನುಷ್ಯರಿಗೆ ಟೇಸ್ಟ್ ಬೇಕಂದರೆ ಅದಕ್ಕಂತೇಳಿ ಸ್ವಲ್ಪ ಉಪ್ಪು ಹಾಕ್ತೀನಿ ನಾನು. ಆ್ಯಕ್ಚುಲಿ ಉಪ್ಪು ಹಾಕಬಾರ್ದು. ಈಗ ಬೇವಿನ ಪಾನಕನೂ ರೆಡಿ ಆಗೈತೆ ನೋಡಿರಿ. ಲಾಸ್ಟಿಗೆ ಸ್ವಲ್ಪ ನೀವು ಬೇಕಂದ್ರೆ ಬೇವಿನ ಎಲೆನ ಹಾಕಿಬಿಡ್ಬೋದು, ಬಟ್ ಡೈರೆಕ್ಟ್ ಬೇವಿನ ರಸ ಗಿಸ ಹಾಕಿ ಪಾನಕ ಮಾಡ್ಕೊಂಡ್ಬಿಟ್ರೆ ಅದಂತೂ ಕುಡಿಯೋಕೆ ಸಾಧ್ಯನೇ ಇಲ್ಲರಿ. ಅದಕ್ಕಂತ ಈ ರೀತಿ ಮಾಡೋದು. ಇದು ದೇಹಕ್ಕೆ ತಂಪು ಆಗುತ್ತೆ ಮತ್ತು ನಮ್ಮ ಪದ್ಧತಿನೂ ಆಚರಣೆ ಮಾಡ್ದಂಗೆ ಆಗುತ್ತಲ್ರಿ. ಮತ್ತು ದೇಹಕ್ಕೂ ಒಳ್ಳೆಯದು ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಏನು ಅಂತೀನಿ ನಾನು, ಒಂದೊಂದು ಸಲ ಏನಾರು ಮಾತಾಡ್ಬಿಡ್ತೀನಿ. ಈಗ ಬೇವು ರೆಡಿ ಆಗೈತಿ ನೋಡಿರಿ. ಎರಡು ರೀತಿ ಬೇವಿನ ಪಾನಕ ಮತ್ತು ಬೇವು ಎರಡು ರೆಡಿ ಆಗೈತಿ. ನೀವು ಯಾವ ರೀತಿ ಮಾಡ್ತೀರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗೂ ಸ್ವಲ್ಪ ಎಲ್ಲ ರೀತಿ ತಿಳ್ಕೊಬೇಕನ್ನೋ ಆಸೆ ಅಷ್ಟೇ ರೀ. ಇನ್ನು ಪಾಯಸ ಮಾಡಿಬಿಡ್ತೀನಿ. ಇವತ್ತು ಸೆಕೆಂಡ್ ಪಿ ಯು ಸಿದು ಎಕ್ಸಾಮ್ ಬಂದಾವಲ್ರಿ. ಇದು ನಿನ್ನಿದು ಇದು ಆ್ಯಕ್ಚುಲಿ ಇವತ್ತು ಸೆಕೆಂಡ್ ಪಿ ಯು ಸಿದು ಎಕ್ಸಾಮ್ ಬಂದವ್ರಿ. ಇವತ್ತು ಇವತ್ತು ಟೈ ಇದು ಸಾರಿ ಡೇಟು ಹತ್ತಲ್ರಿ, ಬುಧವಾರ ಹತ್ತು. ಇವತ್ತು ಸೆಕೆಂಡ್ ಪಿ ಯು ಸಿದು ಎಕ್ಸಾಮ್ದು ರಿಸಲ್ಟ್ ಬಿಟ್ಟಾರು. ಮನೊಂದು ರಿಸಲ್ಟ್ ಏನಾಗೈತಿ, ಪಾಸ್ ಆಗ್ಯಾನೋ ಫೇಲ್ ಆಗ್ಯಾನೋ ಅಂತೇಳಿ ನಾಳೆ ವಿಡಿಯೋದೊಳಗೆ ಬರ್ತೈತ್ರಿ ನೋಡ್ರಿ. ನನಗಂತೂ ಅವ್ನ ಮೇಲೆ ಸಿಕ್ಕಾಪಟ್ಟೆ ಸಿಟ್ಟು ಐತಿ, ಬಟ್ ಏನು ಮಾಡೋಕ್ಕಾಗಂಗಿಲ್ಲ. ಈಗ ಪಾಯಸ ಮಾಡಾಕ್ರಿ ಸ್ವಲ್ಪ ನಾನು ಗೋಡಂಬಿ ಬಾದಾಮಿ ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಇದು ಸ್ಪೆಷಲ್ ಮಸಾಲ ಅನ್ಬೋದು ರೀ. ಅಂದರೆ ನಾನು ಪಾಯಸಕ್ಕೆ ಹಾಕ್ತೀನಿ ಯಾವಾಗಾದ್ರೂ ಸ್ವಲ್ಪ ಜಾಸ್ತಿ ಟೇಸ್ಟಾಗಿ ಮಾಡ್ಬೇಕಂದ್ರೆ ಈ ರೀತಿ ಮಾಡ್ತೀನಿ ನಾನು. ಇದು ಸೇಮ್ ಅದು ರಂಜಾನ್ ಒಳಗೆ ಮಾಡ್ತಾರಲ್ರಿ ಸುರ್ಕುಂಬ ಅಂತೇಳಿ, ಅದು ಟೇಸ್ಟ್ ಕೊಡ್ತೈತಿ. ನಾವು ಸೋಪ್ ಮತ್ತು ಸ್ವಲ್ಪ ಜಾಜಿಕಾಯಿನ ಕುಟ್ಬಿಟ್ಟು ಹಾಕಿಬಿಟ್ರೆ ಅದಕ್ಕಂತ ಇದನ್ನ ಕುಟ್ಟು ಹಾಕ್ಬೇಕಂತ ಕುಟ್ಟಾಕತ್ತಿದ್ದೀನಿ ರೀ. ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಸೋಂಪು ಮತ್ತು ಒಂದು ನಾಲ್ಕು ಏಲಕ್ಕಿ ಮತ್ತು ಒಂದು ಚೂರ ಏನಂತಾರೆ ಇದು ಜಾಜಿಕಾಯಿ ರೀ. ಅದು ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತಿ, ಜಾಜಿಕಾಯಿ ಅಂತ ಸಿಗ್ತೈತಿ, ಜಾಕಾಯಿ ಅಂತಾರೋ ಜಾಜಿಕಾಯಿ ಅಂತಾರೋ. ಅದನ್ನೇ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ ರೀ. ಇನ್ನು ಎಲ್ಲ ಕುಟ್ಬಿಟ್ಟು ಪುಡಿ ಮಾಡಿ ಇಟ್ಕೊತೀನಿ. ಈ ರೀತಿ ಪುಡಿ ಮಾಡಿ ಹಾಕಿಬಿಟ್ರೆ ಅದು ಟೇಸ್ಟ್ ಆಗುತ್ತೆ ರೀ, ಡಿಫ್ರೆಂಟಾಗಿ ಟೇಸ್ಟ್ ಇರ್ತೈತಿ ಮತ್ತು ಮಸ್ತ್ ಇರ್ತೈತಿ ರೀ. ಈಗ ಚಲೋತ್ನಾಗೆ ಕುಟ್ಬಿಟ್ಟು ಪೌಡ್ರ್ ಮಾಡ್ಕೊತೀನಿ ರೀ. ನೀವು ಕರಿ ಅಂತಾರೆ ಕುಟ್ಟು ಕಲ್ಲು ಬರ್ತೈತಿಲ್ಲ, ಅದ್ರೊಳಗಾದರೂ ಹಾಕಿ ಕುಟ್ಬೋದು, ಮಿಕ್ಸರ್ ಒಳಗಾದರೂ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಗ್ಯಾಸ್ ಕಟ್ಟಿ ಮೇಲೆ ಸ್ವಲ್ಪ ಸಣ್ಣಗೆ ಪುಡಿ ಮಾಡಿ ಇಟ್ಟಿದ್ದೀನಿ ರೀ. ಈಗ ಪಾಯಸ ಮಾಡೋಕೆ ಏನೈತಿಲ್ಲ, ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಪಾಯಸ ಮಾಡೋದು ಗೊತ್ತಿದ್ದೇ ಇರ್ತೈತೆ ರೀ. ನಾನು ಸ್ವಲ್ಪ ಅದು ಡಿಫ್ರೆಂಟಾಗಿ ಮಸಾಲ ರೆಡಿ ಮಾಡಿ ಹಾಕ್ತೀನಿ ಅಷ್ಟೇ ರೀ. ಈಗ ಗೋಡಂಬಿ ಬಾದಾಮಿ ಏನು ಕಟ್ ಮಾಡಿ ಇಟ್ಟಿದ್ದೆ ಆದರೆ ಅವನ್ನ ಸ್ವಲ್ಪ ತುಪ್ಪ ಒಳಗೆ ಹುರ್ಕೊಂಡ್ಬಿಡ್ತೀನಿ. ಒಂದು ಪಾಯಸ ಮಾಡೋಕೆ ಒಂದು ಎರಡು ಚಮಚದಷ್ಟು ತುಪ್ಪ ಇದ್ದರೆ ಸಾಕಾಗುತ್ತೆ ರೀ, ಜಾಸ್ತಿ ತುಪ್ಪನೂ ಬೇಕಾಗಿಲ್ಲ.
ಈಗ ಗೋಡಂಬಿ ಸ್ವಲ್ಪ ಹುರ್ಕೊಂಡು ಮತ್ತು ಬಾದಾಮಿ ಹುರ್ಕೊಂಡು, ಸಾರಿ ಎಲ್ಲ ಹಾಕಿಬಿಟ್ಟು ಹುರ್ಕೊಂಡು ಎತ್ತಿ ಇಟ್ಕೊತಿದ್ರಿ ಪ್ಲೇಟಿಗೆ. ಒಮ್ಮೆ ಡೈರೆಕ್ಟೇ ಹಾಕಿ ಹುರ್ಯಾಕೆ ಹೋಗಬಾರ್ದು. ಫಸ್ಟಿಗೆ ಬಾದಾಮಿ, ಆಮೇಲೆ ಸ್ವಲ್ಪ ಗೋಡಂಬಿ, ಆಮೇಲೆ ಲಾಸ್ಟಿಗೆ ದ್ರಾಕ್ಷಿ ಹಾಕಿ ಸ್ವಲ್ಪ ಹುರ್ಕೊಂಡು ಎತ್ತಿಟ್ಕೋಬೇಕ್ರಿ. ಈಗ ನಾನು ಸ್ವಲ್ಪ ಶಾವ್ಗೆ ಹಾಕಿ ಹುರ್ಕೊತೀನಿ ರೀ. ಇದು ಅಂಗಡಿನ ಶಾವ್ಗೆ ನಾನು ಮಾಡಿಸ್ಬೇಕಂದ್ರೆ ಮಾಡ್ಸೋಕೆ ಆಗಿಲ್ಲ ರೀ, ಹೀಗಾಗಿ ಅಂಗಡಿನ ಶಾವ್ಗಿನೇ ತಂದುಬಿಟ್ಟು ಪಾಯಸ ಮಾಡಾಕತ್ತಿದ್ದೀನಿ ನೋಡಿರಿ. ನಮ್ಮ ಕಡೆ ಎಲ್ಲ ಇವತ್ತು ಶಾವ್ಗೆ ಬಸಿದು ಅಂತೇಳಿ ಅಂತಾರೆ, ಶಾವ್ಗೆ ಬಸಿತಾರು. ಬಟ್ ನಮ್ಮ ಮನೆಯೊಳಗೆ ಬಸದ್ ಬಿಟ್ಟು ಬಿಟ್ಟರೆ ತಿನ್ನಂಗಿಲ್ಲ ರೀ. ಬಸಿಯೋದಂದ್ರೆ ಶಾವ್ಗಿನ ನೀರೊಳಗೆ ಹಾಕಿ ಕುದಿಸ್ಬಿಟ್ಟು ಅದನ್ನ ನೀರು ತೆಗೆದು ಅದಕ್ಕೆ ಹಾಲು ಮತ್ತು ಸಕ್ರೆ ಅಥವಾ ಬೆಲ್ಲ ತುಪ್ಪ ಹಾಕೊಂಡು ಊಟ ಮಾಡ್ತಾರೆ ಯುಗಾದಿ ಹಬ್ಬದ ದಿವ್ಸ ರೀ. ಅದು ನಮ್ಮ ಮನೆಯೊಳಗೆ ಇಷ್ಟ ಆಗಂಗಿಲ್ಲ ಅಂತೇಳಿ ನಾನು ಈ ರೀತಿ ಯಾವಾಗಲೂ ಪಾಯಸನ ಮಾಡ್ತೀನಿ. ಸ್ವಲ್ಪ ಶಾವ್ಗಿನ ತುಪ್ಪ ಹುರ್ಕೊಂಡ್ಬಿಟ್ಟು ಅದಕ್ಕೆ ಒಂದಿಷ್ಟು ಒಂದು ಅರ್ಧ ಲೀಟ್ರ್ ಅಷ್ಟು ಹಾಲು ಹಾಕಿ ಕುದಿಸ್ಕೋಬೇಕ್ರಿ. ಅಂದ್ರೆ ನಾವು ಪಾಯಸ ಎಷ್ಟು ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ತೀವಲ್ರಿ ನೋಡ್ಕೊಂಬಿಟ್ಟು ಹಾಲು ಹಾಕ್ಬೋದು. ಸ್ವಲ್ಪ ತೆಳ್ಳಗೆ ಮಾಡ್ಕೊತೀನಿ ರೀ ನಾನು, ಅದು ಕುಡಿ ರೀತಿ ಇರಬೇಕು. ಅದಕ್ಕಂತ ಸ್ವಲ್ಪ ಜಾಸ್ತಿನೇ ಹಾಲು ಹಾಕಿದ್ದೀನಿ ಮತ್ತು ಶಾವ್ಗೆ ಏನೈತಲ್ಲ ಸ್ವಲ್ಪ ಹಾಕಿದ್ದೀನಿ. ನಮ್ಮ ಮನೆಯವ್ರಂತೂ ಊಟಕ್ಕೆ ಅವರು ಇರಂಗಿಲ್ಲಲ್ರಿ, ಮನೂ ಹೊರಗೆ ಹೋಗ್ತೀನಿ ಅಂದಾನ ಊಟಕ್ಕೆ. ಬೆಳಗ್ಗೆ ಒಂದು ಸ್ವಲ್ಪ ತಿಂದ್ಬಿಟ್ಟು ಬೇವು ತಿಂದು ಹೋಗ್ತಾನ್ರಿ ಮನು. ಮತ್ತು ನಮ್ಮ ಮನೆಯವ್ರು ಇದ್ರೆ ಬೆಳಗ್ಗೆನೇ ಹೋಗ್ಯಾರಲ್ರಿ ಆರು ಗಂಟೆಗೆ, ಅದಕ್ಕಂತ ಸ್ವಲ್ಪ ಮಾಡಾಕತ್ತಿದ್ದು. ಈಗ ಶಾವ್ಗೆ ಹಾಕಿ ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಕುದಿಸ್ಕೊಂಡ್ಬಿಟ್ಟು ಸ್ವಲ್ಪ ಕುಟ್ಟಿಟ್ಟಿದ್ದೆ ಅಲ್ರಿ, ಅದು ಸೋಂಪು ಮತ್ತು ಏಲಕ್ಕಿ ಜಾಜಿಕಾಯಿ ಅದನ್ನ ಹಾಕಿ ಇನ್ನೊಂದು ಚೂರ ಕುದಿಸ್ಕೋಬೇಕ್ರಿ. ನಾವೇನು ಸೋಂಪು ಹಾಕ್ತೀವಲ್ರಿ ಅದೊಂದು ಡಿಫ್ರೆಂಟಾಗಿ ಟೇಸ್ಟ್ ಬರ್ತೈತಿ ಅದು ಪಾಯಸ ಕುಡಿಯೋ ಬಂದಾಗ. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕಿತ್ತು ರೀ, ಅದು ನೆನಪು ಆಗಲಿಲ್ಲ ಅಂದ್ರೆ ಮತ್ತೆ ಟೈಮ್ ಇದ್ದಿದ್ದಿಲ್ಲ, ಹೋಲ್ ಬಿಡು ಅಂತೇಳಿ ಬಿಟ್ಟೆ ನಾನು. ಒಂದು ಎರಡು ಚಮಚದಷ್ಟು ಅಕ್ಕಿನ ನೆನೆಸ್ಬಿಡ್ಬೇಕು ರೀ ಒಂದು ತಾಸು ಅಕ್ಕಿ ಮತ್ತು ಒಂದು ಚಮಚದಷ್ಟು ಕಸ್ಕಸಿನ ನೆನೆಸ್ಬಿಟ್ಟು ಎರಡು ಕೂಡಿ ರುಬ್ಬಿಬಿಟ್ಟು ಹಾಕ್ಬೇಕು ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ನಾನು ನೆಕ್ಸ್ಟ್ ಟೈಮ್ ಯಾವಾಗಾರ ಒಂದು ಸಲ ಆ ರೆಸಿಪಿನ ಶೇರ್ ಮಾಡ್ಕೊತಿದ್ರಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಬೇಕಾದ್ರೆ ಮಿಕ್ಸರ್ ಒಳಗೆಲ್ಲ ರುಬ್ಬಾಕೋದು ಅದು ಇದು ಆಕೈತಲ್ಲ, ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿದ್ದೆ ನಾನು, ಅದನ್ನೆಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಈ ರೀತಿನೂ ಟೇಸ್ಟ್ ಆಗುತ್ತೆ, ಬಟ್ ಆ ರೀತಿ ಮಾಡಿದ್ರೆ ಸ್ವಲ್ಪ ಅದು ಗಟ್ಟಿಯಾಗಿ ಟೇಸ್ಟ್ ಆಕೈತ್ರಿ. ಈಗ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಆಲ್ರೆಡಿ ಪಾಯಸನೂ ಆಯಿತು. ನೈವೇದ್ಯಕ್ಕೆ ಸ್ವಲ್ಪ ಶಾವ್ಗೆ ಪಾಯಸ ಮತ್ತು ಅದು ಮಾವಿನಕಾಯಿ ಹಾಕಿಬಿಟ್ಟು ಬೇವು ಮಾಡಿದ್ದೆ ಅಲ್ರಿ, ಅದನ್ನು ಮತ್ತು ಬೇವಿನ ಪಾನಕ ಎರಡು ಎಲ್ಲ ಹಚ್ಕೊಂಡ್ಬಿಟ್ಟು ನೈವೇದ್ಯ ಮಾಡಿಬಿಡ್ತೀನಿ ರೀ. ನೈವೇದ್ಯ ಒಂದು ಆಗ್ಬಿಡ್ತಂದ್ರೆ ಮನ್ಸಿಗೆ ಅದು ಒಂದು ಸಮಾಧಾನ ರೀ, ನಮಗೆ ಮುಂದಿನ ಕೆಲಸ ಮಾಡೋಕೆ ಈಜಿ ಆಗುತ್ತೆ ಮತ್ತು ತಿನ್ನಾಕ ಉಣ್ಣಾಕ ಈಜಿ ಆಗುತ್ತೆ. ಅದಕ್ಕಂತೇಳಿ ಫಸ್ಟಿಗೆ ನೈವೇದ್ಯ ಮಾಡಿಬಿಡ್ತೀನಿ ರೀ. ನಮ್ಮ ಮನೆಯವ್ರಂತೂ ಪೂಜೆ ಮಾಡಿ ಹೋಗ್ಯಾರಂತ ಹೇಳಿದ್ದೆಲ್ಲ, ನನಗಂತೂ ಪೂಜೆ ಮಾಡೋದು ಕೆಲಸ ಇಲ್ಲ. ಅವ್ರಿಗೆ ಹೆಂಗೆ ಗೊತ್ತಂದ್ರೆ ಎಲ್ಲರೂ ಹೋಗ್ಬೇಕಾದ್ರೆ ಪೂಜೆ ಮಾಡಿ ಹೋಗ್ಬಿಟ್ರೆ ಅವ್ರಿಗೆ ಸಮಾಧಾನ ಆಗುತ್ತೆ. ಅದಕ್ಕಂತೇಳಿ ಅವ್ರಿಗೆ ಬೆಳಗ್ಗೆ ಎದ್ದ ಕೂಡಲೇ ಪೂಜೆ ಎಲ್ಲ ಮಾಡಿ ಹೋಗ್ಯಾರು. ಈಗ ನೈವೇದ್ಯ ರೆಡಿ ಆಗೈತೆ ನೋಡ್ರಿ. ಇನ್ನು ನೈವೇದ್ಯ ಮಾಡೋಣ. ಹೆಣ್ಮಕ್ಳಿಗೆ ಹಬ್ಬ ಹರಿದಿನ ಬಂದರೆ ಫುಲ್ ಕೆಲಸ ಜಾಸ್ತಿ ರೀ, ಮಾಡಲೇಬೇಕಲ್ರಿ. ಈಗ ನೈವೇದ್ಯ ಮಾಡಿಬಿಡ್ತೀನಿ.
ನೈವೇದ್ಯನೂ ಆಯಿತು. ಇನ್ನು ಮನುಗ ತನುಗ ಬೇವು ಮತ್ತು ಸ್ವಲ್ಪ ಅದು ಪಾನಕ ಕೊಡ್ತಿದ್ರೆ ಅವ್ರಿಗೆ ಇಷ್ಟ ಆಗಂಗಿಲ್ಲ, ಬಟ್ ತಿನ್ಬೇಕಂತ ರೂಲ್ಸ್ ಇರ್ತೈತಲ್ಲ ನಂದೊಂದು. ಈಗಿನ ಮಕ್ಳು ಎಲ್ಲ ಹಂಗೆ ರೀ, ಪಟ್ ಅಂತೇಳಿ ಯಾವುದೋ ಈಸಿಯಾಗಿ ತಿನ್ನಂಗಿಲ್ಲ. ಒತ್ತಾಯ ಮಾಡಿ ತಿನ್ನಿಸ್ಬೇಕು, ಒತ್ತಾಯ ಮಾಡಿ ಕುಡಿಸ್ಬೇಕು. ಮತ್ತೊಮ್ಮೆ ರೀ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ರೀ ನನ್ನ ಕಡೆಯಿಂದ, ನನ್ನ ಫ್ಯಾಮ್ಲಿ ಕಡೆಯಿಂದ. ಈಗ ಮಕ್ಕಳಿಗೆ ಬೇವು ಮತ್ತು ಬೆಲ್ಲನ ಎಲ್ಲ ಕೊಟ್ಬಿಟ್ಟು, ಸಣ್ಣ ಮಕ್ಳು ಏನೈತಿಲ್ಲ ದೊಡ್ಡವ್ರ ಕಾಲಿಗೆ ನಮಸ್ಕಾರ ಮಾಡೋದು ಒಳ್ಳೇದಲ್ರಿ. ಹಾಗಾದ್ರೆ ನಮ್ಮ ತನು ಇದ್ರೆ ಮ್ಯಾಗಿ ಮಾಡಾಕತ್ತಾಳು, ಮನು ಇದ್ರೆ ಕರಾಟೆ ಕ್ಲಾಸಿಗೆ ಹೋಗಿ ಅಂದ್ರೆ, ತನು ಇದ್ರೆ ಮ್ಯಾಗಿ ಮಾಡಾಕತ್ತಾಳು. ನಮ್ಮ ಮನೆಯವ್ರು ಇದ್ರೆ ಬೆಳಗ್ಗೆ ನಮ್ಮ ಮನೆಯವ್ರ ಫ್ರೆಂಡ್ ಮನೆಯೊಳಗೆ ಪೂಜೆ ಐತೆ ಅಂತ ಅದಕ್ಕೆ ಅವ್ರು ಹೋಗ್ಯಾರು. ಈಗ ಮ್ಯಾಗಿ ತಿನ್ನೋದು ನೋಡ್ರಿ. ನಾನು ಬೇರೆದ ಮಾಡಿ ಕೊಡ್ತೀನಿ ಅಂದೆ. ಬೆಳಗ್ಗೆ ಶಾಂಗಿ ಮಾಡಿದ್ದೀನಿ, ಅಂದ್ರೆ ಪಾಯಸ ಮಾಡಿದ್ದೀನಲ್ಲ, ಪಾಯಸನೂ ಐತಿ ಮತ್ತು ಬೇವು ಮಾಡಿದ್ದೆ ರೀ. ಉಪ್ಪಿಟ್ಟರೆ ಅವಲಕ್ಕಿರ ಮಾಡಿ ಕೊಡ್ತೀನಿ ಅಂತಂದೆ, ಬ್ಯಾಡ ಅಂತಂದ್ಲು. ಮ್ಯಾಗಿ ತಂದ್ಬಿಟ್ಟು ಮ್ಯಾಗಿ ಮಾಡಾಕತ್ತಾಳ ನೋಡ್ರಿ. ನಾನು ನೀನು ಇಬ್ಬರೇ ಇದೀವಿ ಮಮ್ಮಿ, ಮ್ಯಾಗಿ ಮಾಡ್ಕೊಂಡು ತಿನ್ನೋಣ ಅಂತೇಳಿ ಈಗ ಹೋಗಿ ಅಂಗಡಿ ತಂದಾಳ್ರಿ. ನಾ ಯಾವಾಗಲೂ ತಂದು
ಅಂಗಡಿ ತನ್ನಿ, ಅಂಗಡಿ ತನ್ನಿ.
ಈಗ ಹೋಗಿ ಅಂಗಡಿಯಿಂದ ತೊಗೊಂಡ್ ಬಂದಾಳ್ರಿ. ಯಾವಾಗಲೂ ಸ್ಟಾಕ್ ಇಡಂಗಿಲ್ಲ ರೀ, ಯಾಕೆ ಗೊತ್ತೇನ್ರಿ, ಕಂಟಿನ್ಯೂ ಇದ್ಬಿಟ್ರೆ ಮಾಡ್ಕೊಂಡು ತಿನ್ನೋದ ಕೆಲಸ ಇವ್ರದ್ದು. ಆ್ಯಕ್ಚುಲಿ ಮ್ಯಾಗಿ ತಿನ್ನಬಾರ್ದು ಹೇಳಿದ್ರೆ ಕೇಳಂಗಿಲ್ಲ ರೀ. ಆಗ ರೀ ಕಸ ಎಷ್ಟು ಹಾಕಿದಾಳ. ಇವತ್ತ ಕೊತ್ತಂಬರಿ ಸೊಪ್ಪು ಬಂದಿತ್ತು ಮನೆ ಹತ್ತಕ್ಕ, ಖಾಲಿ ಆಗಿತ್ತಲ್ರಿ, ಅದನ್ನ ಸ್ವಲ್ಪ ತೊಗೊಂಡೆ. ಇನ್ನು ಸೋಸಿ ಇಡಬೇಕು, ಇನ್ನು ಕ್ಲೀನ್ ಮಾಡ್ಬೇಕ್ರಿ. ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿ ಹೋಳ್ಗೆ ಮಾಡ್ಬೇಕಂತ ಅನ್ಕೊಳಕತ್ತಿದ್ದೀನಿ. ಬಟ್ ಮನು ಇದ್ರೆ ಅಲ್ಲೇ ಊಟ ಮಾಡ್ತಾನಂತ್ರಿ. ಕ್ಲಾಸ್ ಒಳಗೇನ ಉಪ್ಪಿಟ್ಟ ಶೀರಾ ಮಾಡ್ಸೋರು ಅದಾರಂತ, ಅವನು ಮಧ್ಯಾಹ್ನ ಅಲ್ಲೇ ಊಟ ಮಾಡ್ತಾನ. ನಮ್ಮ ಮನೆಯವ್ರು ಏನು ಮಾಡ್ತಾರೆ ಕೇಳಬೇಕು, ಇಲ್ಲಾಂದ್ರೆ ಸಂಜೆಗೆ ಮಾಡಕ್ಕೆ ಬರ್ತೈತ್ರಿ. ಮತ್ತೆ ಮಾಡಿಬಿಟ್ಟು ನಾವು ಇಬ್ಬರೇ ಏನು ತಿನ್ನೋದು, ಹೌದಿಲ್ಲ? ಅವ್ರು ಬರ್ಲಿಕ್ಕಂದ್ರೆ ಸ್ವಲ್ಪ ಏನಾರ ಮಾಡ್ಕೊಂಡು ಊಟ ಮಾಡೋದು. ಪಾಯಸ ಅಂತೂ ಐತಿ. ಈಗ ಮ್ಯಾಗಿ ಮತ್ತು ಪಾಯಸ ತಿಂತೀವ್ರಿ. ಈಗ ರೀ ನಮ್ಮ ಮನು ಮಧ್ಯಾಹ್ನ ಎಷ್ಟಾಗೈತಾ, ಮೂರುವರೆ ಮೂರು ನಲ್ವತ್ತಾಗೈತಿ. ಪಾಪ್ಕಾರ್ನ್ ಮಾಡತ್ತಾನ. ಇವತ್ತು ಹಬ್ಬದ ದಿವ್ಸ ನಾವು ಅಡುಗೆನೇ ಮಾಡಿಲ್ರಿ. ಮುಂಜಾನೆ ಶಾಂಗಿ ಪಾಯಸ ಮ್ಯಾಗಿ ಅಷ್ಟೇ ಮಾಡಿದ್ದು, ಅಲ್ಲೇನು ಮಾಡಕ್ಕೆ ಹೋಗಿಲ್ಲ. ಈಗ ಮನು ಇದ್ರೆ ಪ್ಯಾಕೆಟ್ ಒಳಗೆ ಸಿಗ್ತಾವಲ್ರಿ, ತಂದಾನು ಫಸ್ಟ್ ಟೈಮ್. ಏನ ಎಣ್ಣೆ ಐತೆ ಅದ್ರೊಳಗೆ
ಹ್ಮ್ ಮಸಾಲೆ ಎಣ್ಣೆ.
ಹಾಕಿ ಮುಚ್ಚಿಡೋದ. ಸಣ್ಣ ಇಡು ಗ್ಯಾಸ್.
ಏ ಇಲ್ರಿ, ಇಟ್ಟೇ ಇರ್ಬೇಕು. Sir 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 sir.
ಹ್ಞೂ ಹಾಗಾದ್ರೆ ಫೈನಲ್ ಈ ರೀತಿ ಅದು ಅದು ಹೊರಗಡೆ ಸಿಗಂಗೆ ಆಗಂಗಿಲ್ಲ, ಹೌದಿಲ್ಲ? ನಮ್ಮ ಮನುಗೆ ಸಿಕ್ಕಾಪಟ್ಟೆ ಖುಷಿ ಆಕತೈತ್ರಿ, ಯಾಕಂತ ಅವನೇ ಹೇಳ್ತಾನು.
Because my cycle is come back.
ಒಂದೊಂದು ಸೈಕಲ್ ವಾಪಸ್ ಇವತ್ತನ ಸಿಕ್ಕೈತ್ರಿ. ಹೋದ ವರ್ಷ ಇವತ್ತು ತಂದಿದ್ದು ಇವತ್ತನ ಸಿಕ್ಕೈತಿ. ಅದ ಹೆಂಗ್ ಸಿಕ್ತು ಏನ್ ಸಿಕ್ತು ಅಂತ ಅವನಿಗೆ ಗೊತ್ತ್ರಿ. ಆಮನ ಹೇಳ್ತಾನೆ.
ಆಮೇಲೆ ಹೋಗ್ಬರ್ತೀನಿ.
ಹೌದಾ, ಆಯ್ತು. ಈ ರೀತಿ ಆಗ್ಯಾವ ನೋಡ್ರಿ ಪಾಪ್ಕಾರ್ನ್.
ಚಲೋ ಆಗಿಲ್ಲ?
ಒಂದೊಂದು ಸಾಲ್ಟ್ ಹತ್ತತ್ತಾವ, ಒಂದೊಂದು ಖಾರ ಹತ್ತತ್ತಾವ ಅಷ್ಟೇ.
ಹ್ಮ್ ಹ್ಮ್ ತಿನ್ನಿ, ಹೆಂಗೆ ಇರ್ಲಿ. ಈಗ ಸಂಜೆ ಅಡ್ಗೆ ಸ್ಟಾರ್ಟ್ ಆಗೈತಿ ನೋಡ್ರಿ. ಇವತ್ತು ಹಬ್ಬ ಇದ್ ಖರೆ ಹೋಳ್ಗೆ ಮಾಡಕ್ ಹೋಗ್ಲಿಲ್ಲ. ನಮ್ಮ ಮನೆಯವರು ಹೊರಗೆ ಹೋಗಿದ್ರು, ಮತ್ತೆ ಮನುನು ಹೊರಗೆ ಹೋಗಿದ್ದಲ್ರಿ. ಮನು ಇದ್ರ ಮಧ್ಯಾಹ್ನ ಮೂರ್ ಗಂಟೆಗೆ ಬಂದಾನು. ನಮ್ಮ ಮನೆಯವ್ರು ಇದ್ರ ಇನ್ನ ಬಂದಿಲ್ಲ ನೋಡ್ರಿ. ಟೈಮ್ ಎಷ್ಟಾಗೈತಪ್ಪಿ?
ಎಂಟಾಯ್ತು.
ಎಂಟಾಗೈತಿ. ಬೆಳಗ್ಗೆ ಆರು ಗಂಟೆಗೆ ಹೋಗ್ಯಾರು, ಇನ್ನ ತನಕ ಬಂದಿಲ್ಲ ರೀ. ಫೋನ್ ಹಚ್ಚಿದ್ರು ರೆಸ್ಪಾನ್ಸಿಬಲ್ ಮಾಡಲಾಗ್ಯಾರು, ಅಂದ್ರೆ ಎತ್ತಲಾಗ್ಯಾರು. ಬನ್ನಿ ಅಂತ ಒಂದ್ಸಲ ಹೇಳಿದ್ರು, ಅಷ್ಟು ಆರು ಗಂಟೆಕ ಫೋನ್ ಹಚ್ಬಿಟ್ರೆ ಫೋನ್ ಎತ್ತಲಾಗ್ಯಾರು. ಹಿಂಗೆ ಮಾಡ್ತಾರೆ ಅವ್ರು ಯಾವಾಗಲೂ ಹಬ್ಬ ಹುಣ್ಣಿಮೆ ಇದ್ದಾಗ ಈ ರೀತಿ ಬೆಳಗ್ಗೆ ಎದ್ದು ಕೂಡಲೇ ಹೊರಗೆ ಹೋಗೋದು. ಅವ್ರಿಗೆ ಫ್ರೆಂಡ್ಸ ಮುಖ್ಯ ರೀ, ಮನಿ ಮುಖ್ಯ ಅಲ್ಲ. ಬೆಳಗ್ಗೆ ಹೋಗ್ಯಾರು, ಹಿಂಗೆ ಅದನ್ನ ತಪ್ಪು ತಿಳ್ಕೊಬೇಡ್ರಿ ಮತ್ತೆ. ಬಟ್ ಅವ್ರು ಯಾವಾಗಲೂ ಅದೇ ರೀತಿ ಮಾಡ್ತಾರೆ. ಹಬ್ಬ ಇರ್ಲಿ ಮತ್ತೆ ಮನ್ಯಾಗ ಪೂಜೆ ಇರ್ಲಿ ಎಲ್ಲ ನೀವೇ ಮಾಡ್ಕೋರಂತೆ ಹ್ಮ್ ಹೋಗ್ಬಿಡ್ತಾರು. ಬೆಳಗ್ಗೆ ಪೂಜೆ ಮಾಡಿ ಹೋಗ್ಯಾರ, ಬಟ್ ಎಲ್ಲಾರು ಕೂಡ್ಬಿಟ್ಟ ಪೂಜೆ ಮಾಡಿ ಒಂಥರ ಮನೆಯೊಳಗೆ ಎಲ್ಲಾರು ಇದ್ಬಿಟ್ರೆ ಖುಷಿ ಅನ್ಸುತ್ತೆ ನನಗೆ. ಬಟ್ ಈ ರೀತಿ ಹೊರಗೆ ಹೋದ್ರೆ ಬೇಜಾರಾಗುತ್ತೆ. ಮನುನು ಬೇಜಾರ್ ಮಾಡ್ಕೊಂಡಾನು, ಯಾಕಂದ್ರೆ ಅವನಿಗೆ ಫೋನ್ ಕೊಡ್ಸ್ಬೇಕಿತ್ರಿ ಇವತ್ತ.
ನಾ ಎಲ್ಲ ಬೇಜಾರ್ ಮಾಡ್ಕೊಂಡು.
ನಾ ಅಂದಿನಿ ರಿಸಲ್ಟ್ ಬಂದ್ಮೇಲೆ ತೊಳಕತ್ತಪ್ಪ ಅಂತ ಅಂದಿದೀನಿ. ಅದಕ್ಕ ಮುಖ ಸಪ್ಪಗ್ ಮಾಡ್ಯಾನ್ರಿ. ಹೋಳ್ಗೆ ಅಂತೂ ಮಾಡಿಲ್ಲ. ಮತ್ತೆ ಮಧ್ಯಾಹ್ನ ಇದ್ರ ತನು ನಾನು ಸ್ವಲ್ಪ ಅವಲಕ್ಕಿ ಮಾಡ್ಕೊಂಡ್ ತಿಂದೀವಿ. ಈಗಿದ್ರ ಚಪಾತಿ ಮತ್ತೆ ಬದ್ನಿಕಾಯಿ ಪಲ್ಯ ರೀ. ಇಲ್ಲಿ ಬದ್ನಿಕಾಯಿ ಪಲ್ಯ ರೆಡಿ ಮಾಡಿ ಇಟ್ಟಿದೀನಿ. ಮಸ್ತಾಗಿ ಬದ್ನಿಕಾಯಿ ಪಲ್ಯ ರೆಡಿ ಆಗೈತ್ರಿ. ಚಪಾತಿ ಅಷ್ಟು ಮಾಡಿ ಕೊಟ್ಬಿಡ್ತೀನಿ. ಇವತ್ತಿನ ದಿನ ಹಿಂಗೈತಿ ನೋಡ್ರಿ. ಹಬ್ಬ ಇದ್ರೂ ಸ್ವಲ್ಪ ಮನ್ಸಿಗೆ ಖುಷಿ ಇದ್ರೆ ಇನ್ನೊಂದ್ ಚೂರ ಜಾಸ್ತಿ ಏನು ಮಾಡ್ಬೇಕಂತ ಅನ್ಸುತ್ತೆ. ಅದಕ್ಕೆ ಏನು ಮಾಡಕ್ ಹೋಗಿಲ್ಲ ನಾನು. ಮತ್ತೆ ಮನೆ ತುಂಬಾ ಮಂದಿ ಇರ್ಬೇಕು, ಮತ್ತೆ ಎಲ್ಲರೂ ಊಟ ಮಾಡೋರು ಇರ್ಬೇಕು. ಹಿಂಗಾಗಿ ಹಿಂಗಾಗಿ ಬಿಟ್ರೆ ಖುಷಿ ಅನ್ಸುತ್ರಿ. ಮತ್ತೇನ್ ಮಾಡಕ್ಕಾಗಲ್ಲ, ಹೆಂಗಿದ್ದಂಗ ಹೋಗ್ತಾನೆ ಇರೋದು. ಜೀವನ ಅಂದ್ಮೇಲೆ ಹಿಂಗೆ ಇರ್ತೈತ್ರಿ. ಒಂದ್ ಸ್ವಲ್ಪ ಖುಷಿನೂ ಇರ್ತೈತಿ, ಒಂದ್ ಸ್ವಲ್ಪ ಟೆನ್ಷನ್ ಇರ್ತೈತಿ. ಹಂಗೆ ಹೋಗ್ತಾ ಇರೋದು ಮುಂದ.
ದೋಸೆ.
ದೋಸೆ ಹಾಕ್ಲಿ, ಇದು ಅಂತೂ ಬಾಳ ಹುಚ್ಚೈತಿ ಇದು.
ನನಗಂತೂ ಫುಲ್ ಖುಷಿ ಆಯ್ತು.
ಯಾಕಪ್ಪ? ಹಾ, ಅದೊಂದು ಒಂದೊಂದ್ ಸೈಕಲ್ ಸಿಕ್ಕಿದಂತ ಖುಷಿ ಐತ್ರಿ.
ಸೈಕಲ್.
ಹೋದ ವರ್ಷ ಯುಗಾದಿ ಹಬ್ಬದ ದಿವಸನೇ ತಗೊಂಡಿದ್ದು, ಇವತ್ತು ಯುಗಾದಿ ಹಬ್ಬದ ದಿವಸ ಹೊಳ ಸಿಕ್ಕೈತಿ. ಕಳದಂತ ಹೇಳಿದ್ದೆ, ಆಲ್ರೆಡಿ ಇದು ಹಾಕಿದೀನಿ. ಅದು ಎಷ್ಟಾಯ್ತು, ಎಷ್ಟ್ ದಿವಸ ಆಯ್ತಪ್ಪಿ? ಒಂದ್ ತಿಂಗಳ ಹಾಕೊಂತ
ಒಂದು ವರ್ಷ. ಹಾಂ, ಸೈ
ಇಪ್ಪತ್ತು ಇಪ್ಪತ್ತೈದು.
ತಗೊಂಡ್ ಒಂದ್ ವರ್ಷ ಆಯ್ತು. ಆದ್ರೆ ಕಳೆದ್ಬಿಟ್ಟು ಒಂದ್ ಇಪ್ಪತ್ ದಿವ್ಸ ಆಯ್ತು ಅನ್ಸುತ್ತೆ, ಇಪ್ಪತ್ತೈದ್ ದಿವ್ಸ ಆಯ್ತು. ಅದನ್ನ ಹೆಂಗ್ ಸಿಕ್ತಂತ ಮನು ಹೇಳ್ತಾನು. ಹೇಳು.
ಹ್ಞೂ.
ಅದು ಬಂಗ ಇದು ರೀ, ಕೆಬಡ ಮುಡ್ಕ ಅಂಗಡ್ಯಾಗ ಮಾರೋಗಿದ್ರತ್ತದ್ನ. ಅಲ್ಲಿ ಒಬ್ರು ತಗೊಂಡ್, ಅಂದ್ರೆ ನೀರ್ ಹೊಡ್ಯಾಕ ಅವು ಕೆಲಸ ಮಾಡ್ತಿರ್ತಾರಲ್ಲ, ಇದು ಮನೆ ಕಟ್ಟಾಕ ನೀರ್ ಹೊಡ್ಯಾಕದು ಅಲ್ಲಿ ಇಲ್ಲಿ ಹೋಗ್ತಿರ್ತಾರಲ್ಲ, ಅವ್ರು ತೊಗೊಂಡಿದ್ರತ್ತದ.
ಕೆಲ್ಸ ಮಾಡೋರು. ಹ್ಮ್ ಹೌದಾ?
ಒಂಬತ್ತು ಸಾವಿರ ರೂಪಾಯಿ ಸೈಕಲ್ ಹದಿನೇಳು ನೂರು ರೂಪಾಯಿ ತೊಗೊಂಡಾರ.
ಅದೇ ಹಂಗೆ ಆಗುದು ಮತ್ತ. ನಾ ಕದ್ದ ತೊಗೊಂಡ್ ಹೋಗಿರ್ತಾರಲ್ಲ ಅವ್ರು, ಎಷ್ಟ್ ಬಂದಾಗ ಶಿವಾಯಮ್ಮ ಅಂತ ಮಾರಿ ಹೋಗ್ತಾರೋ. ಇದು ಮನು ಇದ್ರ ನೋಡ್ಬಿಟ್ಟು ಅವ್ರಿಗೆ ಫಾಲೋ ಮಾಡಿ ಅವ್ರ ಕಡೆಯಿಂದ ಕೇಳ್ಬಿಟ್ಟು ಇಸ್ಕೊಂಡ್, ಅಂದ್ರೆ ಅವ್ರು ಕೊಡಲಾಗಿದ್ರ ಅಂತ ಕಂಪ್ಲೇಂಟ್ ಮಾಡ್ತೀವಿ, ಕಂಪ್ಲೇಂಟ್ ಮಾಡ್ತೀವಿ.
ನಾವ್ ಎಲ್ಲಾರು ಹೋಗಿದ್ರೆ ಸರ್ ಹುಡುಗರು ನಾವ್ ಎಲ್ಲ ಹೋಗಿದ್ವಿ.
ಹಾ
ನೀವು ಕ ಕೊಡ್ತಾರೆ ಕಂಪ್ಲೀಟ್ ಮಾಡೋ.
ಅಂದ್ರೆ ಯಾಕಂದ್ರೆ ಅದು ಫುಟೇಜ್ ಐತಲ್ರಿ, ಫುಟೇಜ್ ಅಂತಾರ ಏನಂತ
ಹೊಟ್ಟೆ
ಫುಟೇಜ್.
ಫುಟೇಜ್ ಅಂತಾರಲ್ಲ, ಅದು ಸಿ ಸಿ ಟಿವಿ ಒಳಗೆ ರೆಕಾರ್ಡ್ ಆಗಿದ್ರಿ. ಅದನ್ನ ಈ ರೀತಿ ಈ ರೀತಿ ಒಂದ್ ಹುಡುಗ ತಗೊಂಡ್ ಹೋಗ್ಯಾನ ಅಂತ ಹೇಳಿ ತೋರ್ಸನ್ನ, ಇಲ್ರಿ ತಗೊಂಡ್ ಹೋಗ್ರಿ, ಕಂಪ್ಲೇಂಟ್ ಏನ್ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿ ಕೊಟ್ಟಾರಂತ್ರಿ. ಅದೊಂದ್ ಖುಷಿ. ಹೋದ ವರ್ಷ ತಗೊಂಡಿದ್ದು ಅದೇ ಟೈಮ್ನೇ ಈ ವರ್ಷ ಮತ್ ಮನಿಗ್ ಬಂದೈತಿ ಅದು ಕದಿದ್ದ ವಸ್ತುನ. ಯಾಕಂದ್ರೆ ನಾವು ಕಷ್ಟಪಟ್ಟ ತಗೊಂಡಿರ್ತೀವಲ್ರಿ ಅದನ್ನ, ಇದು ಆಗಂಗಿಲ್ಲ. ಗ್ಯಾಸ್ ಸಣ್ಣ ಇಟ್ಟಿದ್ದೀನಿ ಗೊತ್ತೈತಿ ನಂಗೂ. ಸ್ವಲ್ಪ ಮಾತು ಹೇಳೋಣ ಅಂತೇಳಿ ಮನೋದ್ ಬಗ್ಗೆ.
ಹಾ, ಇವತ್ತು ದಿವ್ಸ ಚಲೋ ಐತ್ರಿ.
ಇವತ್ತರ ದಿವ್ಸ ಚಲೋ ಐತಿ, ಮೊಬೈಲ್ ಅಂತ ತೊಗೊಂಡ್ಬಿಡೋಣ ಮಮ್ಮಿ ಅಂತ ಅನ್ನಕತ್ತಾನು. ಬೇಡಪ್ಪ, ರಿಸಲ್ಟ್ ಬಂದ್ಮೇಲೆ ತಗೊಳ್ಳೋಣ ಅಂತ ಹೇಳಿ. ಯಾಕಂದ್ರೆ ಅವನಿಗೆ ಪಾಸ್ ಹಾಕಿನಂತೆ ಸ್ವಲ್ಪ ಡೌಟ್ ಐತಿ. ಪಾಸ್ ಆದ್ರೆ ಕೊಡ್ಸಂದ್ರೆ ಡುಮ್ಕಿ ಹೋಗಿದ್ರೆ ಏನು ಇಲ್ಲ.
ಹಾ, ಪಾಸ್ ಆದ್ರ ಹದಿನೈದು ಸಾವಿರ ರೂಪಾಯಿ, ನಿಮ್ ಕೇಳೋದ್ರ ಹತ್ತು.
ನೋಡಿ ಅವ್ನ್ ಹೆಂಗೈತಿ.
ಅದು ಭಾಳ ಆಗಲ್ಲ ಐತಿ ಒಂದು ಅಂಚ.
ಆ ಅಡ್ಗಿ ಮಾಡಿ ಊಟ ಮಾಡೋದ್ರಿ. ಅದಕ್ಕೆ ನಿನ್ಸಲಿಂದ ಚಪಾತಿ ಪಲ್ಯ ಮಾಡಿದ್ವು, ಉಣ್ಣಪ್ಪ ಚಲೋ ಹೊತ್ನ್ಯಾಗ ಬಿಸಿ ಬಿಸಿ ಚಪಾತಿ.
ಎಲ್ಲಾರು ಕೊಡೋಣ.
ಇಲ್ಲ, ನೀವು ಉಣ್ಣ.
ಅಂದ್ರೆ ನಾವು
ನೀನು ಉಂಟಲ್ಲ.
ನೀವು ನಡಿ.
ಇಲ್ಲ, ನೀವು ಊಟ ಮಾಡ್ರಿ, ನಾನು ಆಮೇಲೆ ಮಾಡಿ ಉಣ್ತೀನಿ.
ಇಲ್ಲ.
ಇಲ್ಲ ಇಲ್ಲ, ಊಟ ಮಾಡಿ.
ಇಲ್ಲ, ನೀವು ಮಾಡಿ.
ಆಯ್ತು, ಮಾಡ್ತೀನಿ. ಇಲ್ಲ ಯಾರು ಈಗ ಹೊರಗೆ ಕುಂತ ಮಸ್ತ್ ಇದನ್ನ ಉಣ್ಣೋದ್ರಿ. ಕತ್ಲ್ಯಾಗ ಕತ್ಲಿಲ್ಲ, ಸ್ವಲ್ಪ ಲೈಟ್ ಆಗಿ ಬೆಳಕೈತಿ.
ಬಾ.
ಹಾಗಾದ್ರೆ ಕೆಳಗಡೆ ಮನೊಂದು ಸೈಕಲ್ ಇಟ್ಟಾನು. ಫುಲ್ ಒಂದು ಸ್ವಲ್ಪ ಹಾಳಾಗೈತ್ರಿ. ಅಂದ್ರೆ ಸೀಟ ಎಲ್ಲ ಸ್ವಲ್ಪ ಕಿತ್ಕೊಂಡು ತಿನ್ನಂಗೆ ಮಾಡ್ಯಾರು. ಮತ್ತು ಸ್ವಲ್ಪ ಏನೋ ಹಿಡಿದು ಇರ್ತೈತಲ್ರಿ ಅದು, ಏನಂತಾರೆ ಕೈ ಹಿಡಿದು, ಅದು ಸ್ವಲ್ಪ ಟಯರ್ ಹಾಳಾಗ್ಯಾವು. ಬಟ್ ರಿಪೇರ್ ಮಾಡಿಸ್ಬೇಕ್ರಿ. ಎಲ್ಲ ಈ ರೀತಿ ಆಗ್ಬಿಟ್ಟೈತಿ. ಬಟ್ ಸಿಕ್ಕೈತಲ್ರಿ, ಅದೊಂದು ಖುಷಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲ.